हाय हेलो नमस्कार यारू बंद मतडवा

ये मुझे क्या मतलब क्या बोल रही है ये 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 मुझे कितना भी बात

ನೀವೇನಾದರೂ ಪ್ರಶ್ನೆ ಕೇಳಿದರೆ ನಾನು ಉತ್ತರ ಕೊಡುವೆ ಎಲ್ಲರದು ಊಟ ಆಗಿದೆ ಅಂತ ಅನ್ಕೊಂತೀನಿ ಟೈಮ್ ಒಂಬತ್ತು ನಲವತ್ತು ತಂಗಮ್ಮಂದು ಊಟ ಆಯ್ತಾ ನನ್ನ ಚಾನೆಲ್ ನ ಎಲ್ಲ ವಿಡಿಯೋಗಳನ್ನ ನೋಡಿ ಹಾಗೆ ಎಲ್ಲರಿಗೂ ಒಳ್ಳೆ ಕಾಮಿಡಿ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ಪುಟ್ಟಿ ಥ್ಯಾಂಕ್ ಯು ತಂಗಿಮ್ಮ ನನ್ನ ಚಾನಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ ಹಾಗೂ ಎಂಜಾಯ್ ಮಾಡಿ ಮತ್ತೆ ಯಾವ ನಿಮ್ಮದು ತಂಗಿಯಮ್ಮ ನಮ್ಮದು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ಹತ್ರ ಧಾರವಾಡ

ವಿಡಿಯೋ ಮಾಡ್ತೀನಿ ಆದರೆ ಡೈಲಿ ನೈಟು ಎಂಟು ಗಂಟೆ ಒಂಬತ್ತು ಹಿಂಗೊಂಬತ್ತೂವರೆ ಸ್ವಲ್ಪ ಲೈವ್ ಬರಬೇಕಂತ ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ ನಮ್ಮೂರಲ್ಲಿ ಮಾತ್ರ ತುಂಬಾ ಚಳಿ ಹೇಳೋಕ್ಕಾಗಲ್ಲ ಆ ರೇಂಜಿಗೆ ಚಳಿ ಇದೆಪ್ಪ ನಿಮ್ಮೂರಲ್ಲಿ ಯಾವ ತರ ಕ್ಲೈಮೇಟ್ ಇದೆ ಅಂತ ಕಾಮೆಂಟ್ ಮಾಡಿ ಚಿಕ್ಕಮಗಳೂರು ತಂಗೆಮ್ಮಂದ ತಂಗೆಮ್ಮ ಚಿಕ್ಕಮಂಗ್ಳೂರಲ್ಲಿ ಭಾಳ ಚಳಿ ಇರುತ್ತಲ್ಲ ಸೊ ಕಡಲ ತೀರಲ್ಲ ಅಲ್ಲಿ ಸಮುದ್ರ ಹತ್ತಿರದಾಗಿರುತ್ತ ಸೊ ಅದರಿಂದ ನಿಮ್ ಚಳಿ ಜಾಸ್ತಿ ಇರ್ಬೋದಲ್ಲ ಯಾರು ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಲ್ಲೂ ಕೂಡ ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ ಹಾಗೆ ನಾ ಮಾಡುತ್ತಿರುವ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ ಇಷ್ಟ ಆಗದಿದ್ದರೂ ಕಾಮೆಂಟ್ ಮಾಡಿ ನನ್ನ ಮೊಬೈಲಲ್ಲಿ ಇವತ್ತು ನೆಟ್ಟು ತುಂಬಾ ಕಡಿಮೆ ಇದೆ ಸೊ ಅದಕ್ಕೋಸ್ಕರ ನಾನು ಈ ಲೈವ್ ವಿಡಿಯೋವನ್ನು ಹೊತ್ತಿಗೆ ಕಟ್ ಮಾಡುತ್ತೇನೆ ಹೌದು ತಂಗಮ್ಮ in my hello comment below no good time in you okay bye good night sweet dreams take care bye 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 bye

ತಂಗೆಮ್ಮ ಮಾತ್ರ ಕಮೆಂಟ್ ಮಾಡ್ತಾ ಇದ್ದಾರೆ ಇನ್ನುಳಿದವರು ಕಮೆಂಟ್ ಮಾಡ್ತಾ ಇಲ್ಲ ತಂಗಮ್ಮ ನೀ ಮಾಡುತ್ತಿರುವ ವಿಡಿಯೋಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ ಎಲ್ರಿಗೂ ಬಾಯ್ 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 ಗುಡ್ ನೈಟ್ ನನ್ನ ಮೊಬೈಲ್ ಅಲ್ಲಿ ನೆಟ್ ಕಡಿಮೆ ಇರೋ ಕಾರಣದಿಂದ ನಾನು ಇದನ್ನು ಡಿಸ್ಕನೆಕ್ಟ್ ಮಾಡುತ್ತೇನೆ ಬಾಯ್ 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 ಗುಡ್ ನೈಟ್ ಟೇಕ್ ಕೇರ್ ಬಾಯ್ ಬಾಯ್ की मदद करके बहुत अच्छा लग रहा है चलो बदलो। और भी किसी की मदद करते हैं चलो <laughs> मुझे नहीं जाना जब तक कोई